Finally guys, good news ಏನಂತಂದ್ರೆ ಗೈಸ್, ರಮದಾನ್ ಇವೆಂಟ್ ಸ್ಪೆಷಲಿ ಏನಿದೆ ಪಿಂಕ್ ಡೈಮಂಡ್ ಸ್ಟೋರ್ ಇಂದ ಮತ್ತೆ ಬರ್ತಿದೆಯಂತೆ. ಸೊ ಯಾವಾಗ ಬರುತ್ತೆ, ಸೊ ಸ್ಟೋರ್ ಅಲ್ಲಿ ಏನಿದೆ ಯಾವ ತರ ರಿವಾರ್ಡ್ಸ್ ಎಲ್ಲ ತರ್ತಾರಂತ ಏನಿದೆ ಗೈಸ್ ಫುಲ್ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ರಮದಾನ್ ಇವೆಂಟ್ ಸ್ಪೆಷಲಿ ಇಂದ ಲೂಟ್ ಟ್ರೆಜರ್ ಅಂತ ಗರಂದವರಿಂದ ಇವೆಂಟ್ ತರ್ತಾರೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಬೀಟ್ ಕಾರ್ನಿವಲ್ ಇವೆಂಟ್ ಸ್ಪೆಷಲಿ ಇಂದ ಗೈಸ್ ಅದರಲ್ಲಿ ಹೋಲಿ ರಿವಾರ್ಡ್ಸ್ ಕೂಡ ತರ್ತಿದಾರಂತೆ. ಸೊ ಬಟ್ ಇವೆರಡು ಇವೆಂಟ್ಗಳಲ್ಲಿ ಇಂದ ಗೈಸ್ ಮೊದಲು ಯಾವುದು ನಮ್ಮ ಸರ್ವರ್ಗೆ ಬರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಹೋಲಿ ಇವೆಂಟ್ ಸ್ಪೆಷಲಿ ಇಂದ ಒಂದು ಗೋಲ್ಡ್ ರಾಯಲ್ ಬರ್ತಿದೆ ಅಂತ ಗುರು. ಸೊ ಈ ಗೋಲ್ಡ್ ರಾಯಲ್ ಯಾವಾಗ ಬರುತ್ತೆ, ಹಾಗೆ ಇದರಲ್ಲಿ ಬರುವಂತ ರಿವಾರ್ಡ್ಸ್ಗಳು ಮತ್ತೆ ಬಂಡಲ್ಸ್ಗಳ ಬಗ್ಗೆ ಅಂತ ಗೈಸ್ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲವರೆ ವಿಡಿಯೋ ಲಾಂಗ್ ಆಗ್ಬಿಡುತ್ತೆ. ಬನ್ನಿ ಗೈಸ್ ಈಗ ಮೊದಲ ಅಪ್ಕಮಿಂಗ್ ಇವೆಂಟ್ ಕಡೆ ಹೋಗೋಣ. ಮೊದಲ ಅಪ್ಕಮಿಂಗ್ ಇವೆಂಟ್ ಬಂದ್ಬಿಟ್ಟು ಅಂತ ಗೈಸ್ ಇಮೋಟ್ ರಾಯಲ್ ಬರ್ತಿದೆ ಗುರು. ಸೊ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲಿ ಇಂದ ಇಮೋಟ್ ರಾಯಲ್ ಬರ್ತಿದೆ. ಸೊ ಏನಿದೆ ಗೈಸ್ ಫೆಬ್ರವರಿ 20ನೇ ತಾರೀಕುವರೆಗೂ ಏನಿದೆ ಗೈಸ್ ವ್ಯಾಲೆಂಟೈನ್ಸ್ ಡೇ ಇವೆಂಟ್ ಸ್ಪೆಷಲಿ ಬಂದಿರುತ್ತಲ್ಲ, ಸೊ ಅವೆಲ್ಲ ಐಟಮ್ಸ್ ಇರುತ್ತೆ. ಸೊ ಅದಾದ್ಮೇಲೆ ಎಕ್ಸ್ಪೈರ್ ಆಗ್ತಾ ಹೋಗುತ್ತೆ, ಸೊ ಇವೆಂಟ್ಸ್ ಎಲ್ಲ ಹೋಗುತ್ತೆ. ಸೊ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲಿ ಇಂದ ಗೈಸ್ ಹಾರ್ಟ್ ಅಟ್ಯಾಕ್ ಇಮೋಟ್ ಇಂದ ಬರ್ತಾ ಇದೆ, ನಾಳೆ ಬರುತ್ತೆ. ಇದು ಟು ನೈಟ್ ಅಪ್ಡೇಟು ಫೆಬ್ರವರಿ 16ಕ್ಕೆ ಬರುತ್ತೆ. ಸೊ ಇವತ್ತು ಫೆಬ್ರವರಿ 15 ಅಲ್ವಾ, ಸೊ ನಾಳೆ ಏನಿದೆ ಗೈಸ್ ಬರ್ತಾ ಇದೆ ಟು ನೈಟ್ ಅಪ್ಡೇಟ್ ಅಂತ ಅನ್ಕೊಳ್ಳಿ. ಸೊ ಈ ರಾಯಲ್ ಇಂದ ಗೈಸ್ ನಿಮಗೆ 4 ಇಮೋಟ್ಗಳಿಂದ ಗೈಸ್ ನೋಡೋದಕ್ಕೆ ಸಿಗುತ್ತೆ. ಸೊ ಜಾಸ್ತಿ ಡುವೋ ಇಮೋಟ್ಗಳು ನೋಡೋದಕ್ಕೆ ಸಿಗುತ್ತೆ, ಒಂದೇ ಇಮೋಟ್ ಅನ್ಸುತ್ತೆ ಸಿಂಗಲ್ ಆಗಿ ಸಿಗೋದು. ಫೆಬ್ರವರಿ 16ಕ್ಕೆ ಬರುತ್ತೆ ಗೈಸ್. 2,000 ರಿಂದ 3,000 ಡೈಮಂಡ್ಸ್ ಇಂದ ಗೈಸ್ ಹೋಗುತ್ತೆ ಈ ಲಕ್ ರಾಯಲ್ ಅಲ್ಲಿ. ನಿಮ್ಗಿರುವಂತ ಕನ್ಫ್ಯೂಷನ್ ದೂರ ಮಾಡ್ತೀನಿ. ಲಾಸ್ಟ್ ಟ್ರೆಜರ್ ಅಂದ್ರೆ ಇದೇನಿದೆ ಗೈಸ್ ರಮದಾನ್ ಇವೆಂಟ್ ಅಂದ್ರೆ ರಮದಾನ್ ರಿವರ್ಸ್ ಕೂಡ ಬರುತ್ತೆ. ಸೊ ಸಪರೇಟ್ ಇವೆಂಟ್ ಅಲ್ಲ. ಸೊ ಇಲ್ಲಿ 18 ಫೆಬ್ರವರಿ ಅಂತ ಬರ್ದಿದೆ, ಇದು ಏನಿದೆ ಗೈಸ್ ಬೇರೆ ಸರ್ವರ್ಗೆ, ಓಕೆನಾ. ಸೊ ಬೇರೆ ಸರ್ವರ್ಗೆ ಮಾತ್ರ ಇಲ್ಲಿ ನೋಡಿ ಗೈಸ್ ಬಾಂಗ್ಲಾದೇಶ್, ಪಾಕಿಸ್ತಾನ್, ಸಿಂಗಾಪುರ್ ಸರ್ವರ್ಗೆ ಏನಿದೆ ಗೈಸ್ ರಮದಾನ್ ಇವೆಂಟ್ ಏನಿದೆ ಗೈಸ್ ಲಾಸ್ಟ್ ಟ್ರೆಜರ್ ಬರೋದು. ನಮ್ಮ ಇಂಡಿಯಾ ಸರ್ವರ್ ಬಂದ್ಬಿಟ್ಟು ಫೆಬ್ರವರಿ 20ನೇ ತಾರೀಕಿಂದ ಬೀಟ್ ಕಾರ್ನಿವಲ್ ಇವೆಂಟ್ ಏನಿದೆ ಗೈಸ್ ಬರ್ತಾ ಇದೆ. ಸೊ ಹೋಲಿ ಇವೆಂಟ್ಸ್ ಅಂದ್ರೆ ಹೋಲಿ ರಿವರ್ಸ್ ಕೂಡ ಇದರಲ್ಲಿ ಮಿಕ್ಸ್ ಆಗಿ ಏನಿದೆ ಗೈಸ್ ಬರುತ್ತೆ, ಓಕೆನಾ. ಸೊ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಸುತ್ತೆ ಗೈಸ್, ಬೀಟ್ ಕಾರ್ನಿವಲ್ ಇವೆಂಟ್ ಮತ್ತೆ ಹೋಲಿ ರಿವರ್ಸ್ ಮಿಕ್ಸ್ ಆಗ್ಬಿಟ್ಟು ಏನಿದೆ ಗೈಸ್ ಬರ್ತಿರೋದುಂಟು. ಸೊ ಫೆಬ್ರವರಿ 20ನೇ ತಾರೀಕಿಂದ ಈ ತರ ಏನಿದೆ ಗೈಸ್ ಇಂಟರ್ಫೇಸ್ ಇವೆಂಟ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಫೀಮೇಲ್ ಬಂಡಲ್ ಏನಿದೆ ಗೈಸ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಸೊ ಏನಿದೆ ಗೈಸ್ ಇಂಟರ್ಫೇಸ್ ಇವೆಂಟ್ ಇಂದ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಮಾಸ್ಟರ್ ಟ್ರಕ್ ಸ್ಕಿನ್ ನೋಡೋದಕ್ಕೆ ಸಿಗ್ತಿರೋದುಂಟು, ಟ್ರ್ಯಾಕ್ಟರ್ ತರ ಇದೆ. ಸೊ ನೆಕ್ಸ್ಟ್ ಈ ತರದೊಂದು ಗ್ಲೋವಲ್ ಸ್ಕಿನ್ ತುಂಬಾ ಅನಿಮೇಷನ್ ಆಡ್ ಮಾಡಿದ್ದಾರೆ. ಸೊ ಇದು ಪೇಡ್ ಇವೆಂಟ್ ಅಲ್ಲಿ ನನಗೆ ಅನ್ಸುತ್ತೆ ಗೈಸ್ ಒಂಥರ ಗ್ಲೋವಲ್ ರಾಲ್ ಅಲ್ಲಿ ಏನಿದೆ ಗೈಸ್ ತರ್ಬೋದು. So beat carnival event specially gloo wall ಸ್ಕಿನ್ಗಳು ಕೂಡ ಏನಿದೆ ಡಿಸೈನ್ ಆಗಿದಾವೆ. ಸೊ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ರಿವ್ಯೂ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿದೆ ನೋಡಿ ಗೈಸ್, ಇದೇ ಬಂಡಲ್ ಏನಿದೆ ಈ ಫೀಮೇಲ್ ಬಂಡಲ್ ನಿಮ್ಗೆ ಏನಿದೆ ಗೈಸ್ ಫ್ರೀಯಾಗಿ ಸಿಗ್ತಿರೋದುಂಟು. So beat carnival event specially. So Holi ರಿವರ್ಸ್ಗಳು ಇವೆಲ್ಲ. So beat carnival event specially ಇಂದ ಬೇರೆ ಮೇನ್ ಬಂಡಲ್ಗಳಿದಾವೆ. ಸೊ ಅವೆರಡು ರಿಂಗ್ ಇವೆಂಟ್ ಅಲ್ಲಿ ಬರುತ್ತೆ. ಈ ಮೇಲ್ ಬಂಡಲ್ ಕೂಡ ರಿಂಗ್ ಇವೆಂಟ್ ಅಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಇದೇನಿದೆ ಪೇಡ್ ಇವೆಂಟ್ ಅಲ್ಲಿ ಇಂದ ಬರ್ತಿರೋದುಂಟು. ನೆಕ್ಸ್ಟ್ ಬಂದ್ಬಿಟ್ಟು UMP skin. So UMP skin ನೋಡಿದ್ರೆ ಎಂತ ಫ್ರೀಯಾಗಿ ಕೊಡೋದು ನನಗಂತೂ ಡೌಟು, ರಿಂಗ್ ಇವೆಂಟ್ ಅಲ್ಲೇ ಕೊಡ್ಬೋದು ಗರೆಂದರು. ಸೊ ಬೀಟ್ ಕಾರ್ನಿವಲ್ ಇವೆಂಟ್ ಅಂತ ಫೆಬ್ರವರಿ 20ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿರೋದುಂಟು. ಸೊ ಡೈಮಂಡ್ಸ್ ಸೇವ್ ಮಾಡಿಟ್ಕೊಳ್ಳಿ, ತುಂಬಾ ರಿವಾರ್ಡ್ಸ್ ಮತ್ತೆ ತುಂಬಾ ಗ್ಲೋ ಸ್ಕಿನ್ಗಳು ಏನಿದೆ ಸೊ ಫ್ರೀಯಾಗಿ ಸಿಗ್ತಿರೋದುಂಟು. ಸೊ ಗೈಸ್ ಏನಿದೆ ಹೋಲಿ ಇವೆಂಟ್ಸ್ ಹೇಳ್ತಿದ್ದೀನಿ, ಬೀಟ್ ಕಾರ್ನಿವಲ್ ಅಂತ ಹೇಳ್ತಿದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಬೀಟ್ ಕಾರ್ನಿವಲ್ ಮತ್ತೆ ಹೋಲಿ ರಿವಾರ್ಡ್ಸ್ ಏನಿದೆ ಮಿಕ್ಸ್ ಆಗ್ಬಿಟ್ಟು ಏನಿದೆ ಬರ್ತಿರೋದು ಫೆಬ್ರವರಿ 20ನೇ ತಾರೀಕಿಂದ. ಸೊ ಮಾರ್ಚ್ 9ಕ್ಕೆ ಇವೆಂಟ್ ಹೋಗ್ಬಿಡುತ್ತೆ. ನಂಗೆ ಅನ್ಸೋದ್ ಮಟ್ಟಿಗೆ ಫೆಬ್ರವರಿ 20ನೇ ತಾರೀಕು ಬೀಟ್ ಕಾರ್ನಿವಲ್ ಇವೆಂಟ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಆಗ ಈ ರಿಂಗ್ ಇವೆಂಟ್ ಕೂಡ ಸ್ಟಾರ್ಟ್ ಆಗುತ್ತೆ ಗೈಸ್. ಇದೇ ಬೀಟ್ ಕಾರ್ನಿವಲ್ ಇವೆಂಟ್ ಸ್ಪೆಷಲಿ ಇಂದ ಗೈಸ್ ಈ ರಿಂಗ್ ಇವೆಂಟ್ ಬರ್ತಿರೋದು, ಮೇಲ್ ಮತ್ತೆ ಫಿಮೇಲ್ ಬಂಡಲ್ ಒಂದು gloo skin. So Ramadan event specially ಇಂದ ಗೈಸ್ ಡಿಸೈನ್ ಆಗಿದ್ವಲ್ಲ, ಸೊ ಬಾಂಗ್ಲಾದೇಶ್, ಸಿಂಗಾಪುರ್, ಪಾಕಿಸ್ತಾನ್ ಸರ್ವರ್ ಅಲ್ಲಿ ಇಂದ ರಮದಾನ್ ಇವೆಂಟ್ ನಡೆಯುತ್ತೆ. ಸೊ ಈ ತರ ರಿಂಗ್ ಇವೆಂಟ್ಸ್ ಎಲ್ಲ ಇಂದ ಅಲ್ಲಿ ಆ ಸರ್ವರ್ಗಳಲ್ಲಿ ಈ ತರ ಬರ್ತಾ ಹೋಗ್ತವೆ. ಸೊ ನಮ್ಮ ಸರ್ವರ್ ರಮದಾನ್ ಇವೆಂಟ್ ಯಾವಾಗ ಬರ್ತಂದ್ರೆ ಮಾರ್ಚ್ 10ರಿಂದ ಸ್ಟಾರ್ಟ್ ಆಗುತ್ತೆ. ಮಾರ್ಚ್ 10ರಿಂದ ಇಂದ ಪಾಕಿಸ್ತಾನ್, ಸಿಂಗಾಪುರ್ ಸರ್ವರ್ ಬೀಟ್ ಕಾರ್ನಿವಲ್ ಇವೆಂಟ್ ಬರುತ್ತೆ, ಓಕೆನಾ.
ಗೈಸ್, ಈಗ ನಮ್ಮ ಸರ್ವರ್ ಏನಿದೆ ಬೀಟ್ ಕಾರ್ನಿವಲ್ ಇವೆಂಟ್ ನಡೀತಾ ಇದೆ ಅಂತಂದ್ರೆ, ಸೊ ಬೇರೆ ಸರ್ವರ್ಗಳಲ್ಲಿ ರಮದಾನ್ ಇವೆಂಟ್ ಏನಿದೆ ನಡೀತಾ ಇದೆ. ಸೊ ನಮ್ಮ ಇಂಡಿಯಾ ಸರ್ವರ್ಗೆ ಏನಿದೆ ಈ ತರ ಬೀಟ್ ಕಾರ್ನಿವಲ್ ಇವೆಂಟ್ ಸ್ಪೆಷಲಿ ಒಂದು ಅರೈವಲ್ ಅನಿಮೇಷನ್ ಏನಿದೆ ಬರ್ತಿರೋದುಂಟು ಗುರು. ಈ ತರ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಏನಿದೆ ಬರ್ತಾ ಇದೆ. ಸದ್ಯಕ್ಕೆ ಏನಿದೆ ಡೇಟ್ಸ್ ಅಥವಾ ಏನಿದೆ ಅಫಿಷಿಯಲ್ ಬ್ಯಾನರ್ ಇನ್ನೂ ಸಿಕ್ಕಿಲ್ಲ, but faded wheel event confirm ಬರೋದು. So beat carnival event specially ಏನಿದೆ ಗೈಸ್ ಫೆಬ್ರವರಿ 20ಕ್ಕೆ ಏನಿದೆ ಸ್ಟಾರ್ಟ್ ಆದ್ರೆ, ಸೊ ನಿಮ್ಗೆ ಏನಿದೆ ಫೆಬ್ರವರಿ ಎಂಡಿಂಗ್ ಅಲ್ಲಿ ಏನಿದೆ ಈ ತರದ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಏನಿದೆ ಈ ತರ ಅರೈವಲ್ ಅನಿಮೇಷನ್ ಇಂದ ಗರಂದವರು ತರುವಂತ ತುಂಬಾ ಅಂದ್ರೆ ತುಂಬಾ ಚಾನ್ಸಸ್ ಇರುವಂತದ್ದು. So beat carnival event specially ಈ ತರದೊಂದು ಅರೈವಲ್ ಅನಿಮೇಷನ್ ಬರ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ನಿಮಗೆ ಗೊತ್ತಿದೆ, ಹೋಲಿ ಇವೆಂಟ್ ಸ್ಪೆಷಲಿ ಪ್ರತಿ ವರ್ಷ ಏನಿದೆ ಈ ತರದೊಂದು ಗೋಲ್ಡ್ ರಾಯಲ್ ತರ್ತಾ ಬಂದಿದ್ದಾರೆ ಗರಂದವರು. ಈ ಸರಿ ಕೂಡ ಸ್ಪೆಷಲಿ ಗೋಲ್ಡ್ ರಾಯಲ್ ತರುವಂತ ತುಂಬಾ ಅಂದ್ರೆ ತುಂಬಾ ಚಾನ್ಸ್ ಇದೆ. ಅದು ಹೆಂಗೆ ಅಂತ ಹೇಳ್ತೀನಿ ಇಲ್ಲಿ ನೋಡಿ ಗೈಸ್. ಬೀಟ್ ಕಾರ್ನಿವಲ್ ಅಂದ್ರೆ ಸೊ ಹೋಲಿ ಇವೆಂಟ್. ಸೊ ಇವೆರಡು ಏನಿದೆ ಗೈಸ್ ಒಂದೇ ಸರಿ ಬರ್ತಿದೆ. ಸೊ ಲಾಸ್ಟ್ ಟ್ರೆಜರು ಮತ್ತೆ ಏನಿದೆ ರಮದಾನ್ ಇವೆಂಟ್ ರಿವಾರ್ಡ್ಸ್, ಸೊ ಎರಡು ಮಿಕ್ಸ್ ಬರ್ತಿರೋದು. ಸೊ ಈ ತರ ಎರಡು ಇವೆಂಟ್ಗಳಿಂದ ಗೈಸ್ ಗರಂದವರು ಏನಿದೆ ಮರ್ಜ್ ಮಾಡ್ಬಿಟ್ಟು ತರ್ತಾ ಇದ್ದಾರೆ. ಸೊ ನಿಮ್ಗೆ ಏನಿದೆ ಗೈಸ್ ಇದೇ ತರ ಬೀಟ್ ಕಾರ್ನಿವಲ್ ಇವೆಂಟ್ ಅಲ್ಲಿ ಈ ತರದ ಒಂದು ಹೋಲಿ ಇವೆಂಟ್ ಸ್ಪೆಷಲಿ ಏನಿದೆ ಒಂದು ಗೋಲ್ಡ್ ರಾಯಲ್ ತರ್ತಾರೆ ಗರಂದವರು ಪಕ್ಕ ಏನಿದೆ ಗೈಸ್ 100% ಕನ್ಫರ್ಮ್ ಆಗಿದೆ. ಸೊ ಒಂದು ಗ್ಲೋವಲ್ ಸ್ಕಿನ್, ಒಂದು ಸೈತ ಮತ್ತೆ ಇಮೋಟು, ಈ ತರ ಏನಿದೆ ವೆಹಿಕಲ್ ಸ್ಕಿನ್ಗಳು. ಸೊ ಓಲ್ಡ್ ಥೀಮ್ಗೋಸ್ಕರ ಅಂದ್ರೆ ಓಲ್ಡ್ ಟೈಮ್ನಲ್ಲಿ ಎಂದಾಗ ಹೋಲಿ ಇವೆಂಟ್ ಸ್ಪೆಷಲಿ ತಂದಿರೋಲ್ಲ ಓಲ್ಡ್ ಟೈಮ್ನಲ್ಲಿ. ಸೊ ಅವೆಲ್ಲ ಎಂದಾಗ ರಿವರ್ಸ್ ಎಲ್ಲ ಎಂದಾಗ ರಿಟರ್ನ್ ಬರೋಂತ ತುಂಬಾ ಅಂದ್ರೆ ತುಂಬಾ ಚಾನ್ಸ್ ಇದೆ ಈ ಸರಿ. ಈ ಸರಿ ಅಂತೂ ಗೈಸ್ ಏನಿದೆ ತುಂಬಾ ಚೆನ್ನಾಗಿ ಏನಿದೆ ಗರಂದರು ರಿವರ್ಸ್ ಎಲ್ಲ ಏನಿದೆ ಡಿಸೈನ್ ಮಾಡೋರೆ. ಬನ್ನಿ ಈಗ ಬೀಟ್ ಕಾರ್ನಿವಲ್ ಇವೆಂಟ್ ಸ್ಪೆಷಲಿ ಏನಿದೆ ಫೆಬ್ರವರಿ 20ನೇ ತಾರೀಕು ಬರ್ತಾ ಇದೆ. ಸೊ ಬೀಟ್ ಕಾರ್ನಿವಲ್ ಇವೆಂಟ್ ಏನಿದೆ ಈ ತರದೊಂದು ಇಂಟರ್ಫೇಸ್ ಇರುತ್ತೆ. ಸೊ ಅದರಲ್ಲಿ ಒಂದು ಫಿಮೇಲ್ ಬಂಡಲ್ ಕೂಡ ಏನಿದೆ ಫ್ರೀಯಾಗಿ ಸಿಗ್ತಿರೋದುಂಟು. ಸೊ ನಿಮ್ಗೆ ಎರಡೆರಡು ಫಿಮೇಲ್ ಬಂಡಲ್ ಏನಿದೆ ಇಂಡಿಯಾ ಸರ್ವರಲ್ಲಿ ಫ್ರೀಯಾಗಿ ಸಿಗುತ್ತೆ. ಸೊ ಒಂದು ಗ್ಲೋ ಸ್ಕಿನ್ ಫ್ರೀಯಾಗಿ ಸಿಗುತ್ತೆ ಅನ್ಸುತ್ತೆ. ಸೊ ಈ ತರ ರಿವರ್ಸ್ಗಳೆಲ್ಲ ಇದ್ದಾವೆ. ರಿಂಗ್ ಇವೆಂಟ್ ವೋಲ್ಚರ್ಸ್ 5 ಏನಿದೆ ಫ್ರೀಯಾಗಿ ಸಿಗ್ತಿರೋದುಂಟು. ಸೊ ಈ ತರ ಏನಿದೆ ಬ್ಯಾನರ್ಸ್ ಮತ್ತೆ ಲೀಕ್ಸ್ ಇಂದ ನನಗೆ ಸಿಗ್ತಿರೋದುಂಟು. ಸೊ ಈ ಫಿಮೇಲ್ ಬಂಡಲ್ ಕೂಡ ಏನಿದೆ ನಿಮಗೆ beat carnival event specially so ಫ್ರೀಯಾಗಿ ಸಿಗುವಂತ ತುಂಬಾ ಚಾನ್ಸಸ್ ಇದೆ. ಸೊ ಇಲ್ಲಿ ನೋಡಿ ಫೆಬ್ರವರಿ 20ರಿಂದ 9 ಮಾರ್ಚ್ ವರೆಗೂ ಏನಿದೆ ಬೀಟ್ ಕಾರ್ನಿವಲ್ ಇವೆಂಟ್ ನಡೆಯುತ್ತೆ. ಸೊ ನೆಕ್ಸ್ಟ್ ಮಾರ್ಚ್ 10ರಿಂದ ಏನಿದೆ ನಿಮಗೆ ರಮದಾನ್ ಇವೆಂಟ್ ಏನಿದೆ ಲಾಸ್ಟ್ ಟ್ರೆಜರ್ ಏನಿದೆ ಮಾರ್ಚ್ 10ರಿಂದ ಏನಿದೆ ಸ್ಟಾರ್ಟ್ ಆಗುತ್ತೆ. ಸೊ ಪದೇ ಪದೇ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ನಿಮ್ಗೆ ಅರ್ಥ ಆಗಲಿ ಅಂತ ಏನಿದೆ ಪದೇ ಪದೇ ಡೇಟ್ನ ಅಥವಾ ಏನಿದೆ ಇವೆಂಟ್ಸ್ಗಳ ಬಗ್ಗೆ ಏನಿದೆ ಹೇಳ್ತಾ ಇರೋದು. ಸೊ ಅರ್ಥ ಆಗಿರುತ್ತೆ ಅನ್ಸುತ್ತೆ. ಬನ್ನಿ ಈಗ ನೆಕ್ಸ್ಟ್ ಇಲ್ಲಿ ನೋಡಿ ಲಾಸ್ಟ್ ಟ್ರೆಜರ್ ಅಂತ ಹೇಳಿದ್ನಲ್ಲ, ಸೊ ಅದರದ್ದು ಕ್ಯಾಲೆಂಡರ್ ಎಲ್ಲ ಬಂದಿದೆ. ಬಟ್ ಇಂಡಿಯಾ ಸರ್ವರ್ಗೆ ಏನಿದೆ ಯಾವ ಥರ ಏನಿದೆ ಫ್ರೀ ರಿವಾರ್ಡ್ಸ್ಗಳೆಲ್ಲ ಸಿಗ್ತಾ ಹೋಗ್ತವೆ. ಮಾರ್ಚ್ 10ರಿಂದ ಏನಿದೆ ರಮದಾನ್ ಇವೆಂಟ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅದರ ಸ್ಪೆಷಲಿ ಏನಿದೆ ರಿವಾರ್ಡ್ಸ್ಗಳು ಯಾವ ಥರ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಮಾರ್ಚ್ 10ರಿಂದ ಸ್ಟಾರ್ಟ್ ಆಗೋದು. ಫಾರಾಕ್ ಸ್ಕಿನ್ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಟ್ರೋಗನ್ ಗನ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಈ ತರ ಟ್ರೋಗನ್ ಗನ್ ಸ್ಕಿನ್ ಎಂದಾಗ ನಿಮಗೆ ಫ್ರೀಯಾಗಿ ಪರ್ಮನೆಂಟ್ ಸಿಗಲ್ಲ. ಸೊ ಸಿಗೋದು ಫ್ರೀಯಾಗಿ ಸಿಗುತ್ತೆ, ಬಟ್ ಎಂದಾಗ ಸೊ 7 ದಿನಕ್ಕೆ 24 ಅವರ್ಸ್ಗೆ ಮಾತ್ರ ಸಿಗೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಗ್ಲೋ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಇದು ಕೂಡ ರಮದಾನ್ ಇವೆಂಟ್ ಸ್ಪೆಷಲಿ ಎಂದಾಗ ಡಿಸೈನ್ ಆಗಿರೋದು. ಸೊ ಇವೆಲ್ಲ ಏನಿದಾಗ ನಿಮಗೆ ಸೊ ರಿಂಗ್ ಇವೆಂಟ್ ಅಲ್ಲಿ ವಾಲ್ ರಾಯಲ್ ಅಲ್ಲಿ ಎಂದಾಗ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಮಾರ್ಚ್ 10ರಿಂದ ಎಂದಾಗ ಇವೆಂಟ್ ಸ್ಟಾರ್ಟ್ ಆಗ್ತಿರೋದುಂಟು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಇಮೋಟ್ ಕೂಡ ನೋಡೋದಕ್ಕೆ ಸಿಗುತ್ತೆ, ಫೇರ್ವೆಲ್ ಇಮೋಟ್ ಅಂತ. ಸೊ ಇದು ನಾರ್ಮಲ್ ಆಗಿದೆ, ಬಟ್ ಗರಂದರ್ ಏನಿದೆ ಗೈಸ್ ಏನಿದೆ ದೊಡ್ಡ ಮಾಡೋ ಆಸೆಯಲ್ಲಿ ಏನಿದೆ ಗೈಸ್ ಈ ಇಮೋಟ್ನ ಏನಿದೆ ಫ್ರೀಯಾಗಿ ಕೊಡೋದು ಬಿಟ್ಬಿಟ್ಟು ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ತಂದರೂ ತರ್ಬೋದು. ಸೊ ನೋಡೋಣ ಗೈಸ್, ಈ ತರ ಫೇರ್ವೆಲ್ ಇಮೋಟ್ ನೋಡೋದಕ್ಕೆ ಸಿಗುತ್ತೆ. ಈ ಬಂಡಲ್ ಇಂದ ಗೈಸ್, ಈ ಮೇಲ್ ಬಂಡಲ್ ಇಂದ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಮಾರ್ಚ್ 10ರಿಂದ ಏನಿದೆ ಸ್ಟಾರ್ಟ್ ಆಗ್ತಿದೆ ಲಾಸ್ಟ್ ಟ್ರೆಜರ್. ಸೊ ಅದರಲ್ಲಿ ಇಂಟರ್ಫೇಸ್ ಇವೆಂಟ್ ಅಲ್ಲಿ ಏನಿದೆ ನಿಮಗೆ ಫ್ರೀಯಾಗಿ ಸಿಗುತ್ತಂತೆ. ಸೊ ಈ ಮೇಲ್ ಬಂಡಲ್ ಫ್ರೀಯಾಗಿ ಸಿಗ್ತಿರೋದುಂಟು. ಸೊ ಒಂದನ್ನಾದ್ರೂ ಫ್ರೀಯಾಗಿ ಕೊಡ್ತಾರಲ್ವಾ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಥರದೊಂದು ಏನಿದೆ ಗೈಸ್ ನಿಮಗೆ ಮಾಸ್ಕ್ ನೋಡೋದಕ್ಕೆ ಸಿಗುತ್ತೆ. ಸೊ ಇದು ಕೂಡ ಏನಿದೆ ಗೈಸ್ ನಿಮಗೆ ಯಾವ್ದಾದ್ರು ಇವೆಂಟ್ ಅಲ್ಲಿ ಇಲ್ಲೋದ್ರೆ ಮಿಷನ್ಸ್ ಕಂಪ್ಲೀಟ್ ಮಾಡೋದ್ರಿಂದ ಸಿಗ್ಬೋದು ಫ್ರೀಯಾಗಿ. ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ಗೈಸ್ ರಿಂಗ್ ಇವೆಂಟ್ ಏನಿದೆ ಗೈಸ್ ವೋಲ್ಚರ್ಸ್ ಮತ್ತೆ ಏನಿದೆ ಮಾಸ್ಕ್ ಎಲ್ಲ ಏನಿದೆ ಗೈಸ್ ತುಂಬಾ ಎಲ್ಲ ಸಿಗ್ತಿರೋದುಂಟು. ಸೊ ರಮದಾನ್ ಇವೆಂಟ್ ಸ್ಪೆಷಲಿ ಇಲ್ಲಿ ಒಂದು ಏನಿದೆ ಮ್ಯಾಜಿಕ್ ಕ್ಯೂಬ್ನ ಕೂಡ ಮೆನ್ಷನ್ ಮಾಡೋರೆ. ಸೊ ನೋಡೋಣ ಗೈಸ್ ನಮ್ಮ ಇಂಡಿಯಾ ಸರ್ವರ್ಗೆ ಏನಿದೆ ಗೈಸ್ ರಮದಾನ್ ಇವೆಂಟ್ ಸ್ಪೆಷಲಿ ಏನಿದೆ ಫ್ರೀಯಾಗಿ ಮ್ಯಾಜಿಕ್ ಕ್ಯೂಬ್ ಕೊಟ್ಟರು ಕೊಡ್ಬೋದು. So beat carnival event special ಇಂದ ಮ್ಯಾಜಿಕ್ ಕ್ಯೂಬ್ ಏನಾದರೂ ಫ್ರೀಯಾಗಿ ಕೊಟ್ಟಿಲ್ಲ ಅಂತಂದ್ರೆ, ಸೊ ರಮದಾನ್ ಇವೆಂಟ್ ಸ್ಪೆಷಲಿ ಅಂತೂ ಮ್ಯಾಜಿಕ್ ಕ್ಯೂಬ್ನ ಕೊಟ್ಟೆ ಕೊಡ್ತಾರೆ ಫ್ರೀಯಾಗಿ. ಸೊ ಈ ಥರ ಎಂದಾಗ ಡಾಟಾ ಮೈನಸ್ ಇಂದ ಲೀಕ್ಸ್ ಸಿಕ್ಕಿರೋದುಂಟು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಥರದ ಒಂದು ಗ್ರಾನೈಟ್ ಸ್ಕಿನ್ನು, ಸೊ ಒಂದು ಸರ್ವರ್ ಸ್ಕಿನ್ ಕೂಡ ನೋಡೋದಕ್ಕೆ ಸಿಗುತ್ತೆ ನೆಕ್ಸ್ಟ್. ಸೊ ಈ ಥರ ಎಂದಾಗ ರಮದಾನ್ ಇವೆಂಟ್ ಸ್ಪೆಷಲಿ ಇಂದ ರಿವಾರ್ಡ್ಸ್ ಎಲ್ಲ ಎಂದಾಗ 2026ರಲ್ಲಿ ಸೊ ಇವೆಂಟ್ ಬರ್ತಿದ್ವಲ್ಲ, ಸೊ ಇವೆಲ್ಲ ರಿವಾರ್ಡ್ಸ್ಗಳಾಗಿತ್ತು. ಸೊ ಇವೆಲ್ಲ ಇವೆಂಟ್ಸ್ಗಳಲ್ಲಿ ಎಂದಾಗ ಬರ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಎಂದಾಗ ಕನ್ಫರ್ಮ್ ಲೀಕ್ಸ್ ಅಥವಾ ಎಂದಾಗ ಇವೆಂಟ್ಗಳೆಲ್ಲ ಕನ್ಫರ್ಮ್ ಆದರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟೆಲ್ಲ ಅಪ್ಡೇಟ್ಸ್ ಇತ್ತು, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಎಂದಾಗ ಪಿಂಕ್ ಡೈಮಂಡ್ ಸ್ಟೋರ್ ಗುರು, ತುಂಬಾ ಜನ ಏನಿದ್ದಾಗ ಪಿಂಕ್ ಡೈಮಂಡ್ ಸ್ಟೋರ್ ಬಗ್ಗೆ ಅಪ್ಡೇಟ್ ಕೇಳಿದ್ದೀರಾ. ಸೊ ತುಂಬಾ ವಿಡಿಯೋಸ್ ಕೂಡ ಇಂದಾಗ ಬರ್ತಿರೋದುಂಟು. ಸೊ ಪಿಂಕ್ ಡೈಮಂಡ್ ಸ್ಟೋರ್ ಇಂದ ನಮ್ಮ ಇಂಡಿಯಾ ಸರ್ಗೆ ಯಾವಾಗ ಬರುತ್ತೆ ಬರೋ ಅಂತ ಕೇಳೋದಾದ್ರೆ, ಸೊ ಬನ್ನಿ ಗೈಸ್, ಈಗ ಪಿಂಕ್ ಡೈಮಂಡ್ ಸ್ಟೋರ್ ಬಗ್ಗೆ ಹೇಳ್ತೀನಿ ನೋಡಿ. ಸೊ ಪಿಂಕ್ ಡೈಮಂಡ್ ಸ್ಟೋರ್ ಎಂದಾಗ ರಮದಾನ್ ಇವೆಂಟ್ ಸ್ಪೆಷಲಿ ಎಂದಾಗ ಬೇರೆ ಸರ್ವರ್ಗಳಲ್ಲಿ, ನಮ್ಮ ಸರ್ವರ್ಗಳಲ್ಲಿ ಎಂದಾಗ ರಮದಾನ್ ಇವೆಂಟ್ನ ನಾರ್ಮಲ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಎಂದಾಗ ಬೇರೆ ಸರ್ವರ್ಗಳಲ್ಲಿ ಎಂದಾಗ ಸಿಂಗಾಪುರ್, ಪಾಕಿಸ್ತಾನ್ ಸರ್ವರ್ಗಳಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಎಂದಾಗ ಅಂದ್ರೆ ಸೆಲೆಬ್ರೇಷನ್ ಮಾಡ್ತಾರೆ ಅಲ್ಲಿ ಆ ಕಡೆ, ಓಕೆನಾ? ಸೊ ರಮದಾನ್ ಇವೆಂಟ್ ಸ್ಪೆಷಲಿ ಅಲ್ಲಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡೋದ್ರಿಂದ, ಸೊ ಸರಿ ಎಲ್ಲ ಪಿಂಕ್ ಡೈಮಂಡ್ ಸ್ಟೋರ್ ಎಲ್ಲ ಬಂದಾಗೆಲ್ಲ ಏನಿದಾಗ ಬೇರೆ ಸರ್ವರ್ಗಳಲ್ಲಿ ಈ ಥರ ಎಂದಾಗ ಚೀಪ್ ಆಗಿ ಪಿಂಕ್ ಡೈಮಂಡ್ಸ್ಗಳೆಲ್ಲ ಸಿಗ್ತಾ ಇದ್ದು. ಸೊ ಈ ಥರ ಲಕ್ರಾಲಲ್ಲಿ ಸ್ಪಿನ್ ಮಾಡ್ಬಿಟ್ಟು ಎಂದಾಗ ಬಂಡಲ್ಸ್ ಎಲ್ಲ ತೆಗಿತಾ ಇದ್ರು ಪಿಂಕ್ ಡೈಮಂಡ್ಸ್ ಇಂದ. ಸೊ ನನ್ಗನ್ಸದ ಮಟ್ಟಿಗೆ ಎಂದಾಗ ಬೇರೆ ಸರ್ವರ್ಗಳಲ್ಲಿ ರಮದಾನ್ ಇವೆಂಟ್ ಸ್ಪೆಷಲಿ ಎಂದಾಗ ಪಿಂಕ್ ಡೈಮಂಡ್ ಸ್ಟೋರ್ ಬರುವಂತ ತುಂಬಾ ಚಾನ್ಸ್ ಇದೆ. ಏನಕ್ಕೆ ತುಂಬಾ ಚೆನ್ನಾಗಿ ಏನಿದಾಗ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ನಮ್ಮ ಇಂಡಿಯಾದಲ್ಲಿ ಅಷ್ಟೊಂದು ಏನಿದಾಗ ಗ್ರ್ಯಾಂಡ್ ಆಗಿ ಏನಿದಾಗ ಸೆಲೆಬ್ರೇಷನ್ ಮಾಡಲ್ಲ. ಸೊ ನೋಡೋಣ ಗೈಸ್, ಇಂಡಿಯಾ ಸರ್ವರ್ಗೆ ಏನಿದಾಗ ರಮದಾನ್ ಇವೆಂಟ್ ಇನ್ನೂ ಬಂದಿಲ್ಲ. ಸೊ ಮಾರ್ಚ್ 10ರಿಂದ ಬರುತ್ತಲ್ಲ, ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಪಿಂಕ್ ಡೈಮಂಡ್ ಸ್ಟೋರ್ ಬಗ್ಗೆ ಅಪ್ಡೇಟ್ ಸಿಕ್ಕರೆ ನಮಗೆ ತಿಳಿಸ್ಕೊಡ್ತೀನಿ. ತುಂಬಾ ಜನ ಕಮೆಂಟ್ಸ್ ಎಲ್ಲ ಮಾಡ್ತಾ ಇದ್ರಿ, ತುಂಬಾ ವಿಡಿಯೋಸ್ ಏನಿದೆ ಪಿಂಕ್ ಡೈಮಂಡ್ ಸ್ಟೋರ್ ರಿಲೇಟೆಡ್ ಏನಿದೆ ವಿಡಿಯೋಸ್ ಎಲ್ಲ ಬರ್ತಾ ಇದ್ದು. ಸೊ ಅದಕ್ಕೆ ಏನಿದಾಗ ಈ ವಿಡಿಯೋ ಮಾಡಿದ್ದು. ಸೊ ನೋಡೋದ್ರೊಳಗೆ ಇಷ್ಟ ಆಯ್ತು ಇವತ್ತಿನ ವಿಡಿಯೋ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತೇನೆ. ಟೇಕ್ ಕೇರ್ ಎಲ್ರಿಗೂ.